ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾನವ ದಿನಗಳ ಆಧಾರದ ಮೇಲೆ ಕೂಲಿ ಕೆಲಸ ಕೊಡದಿದ್ದನ್ನು ಖಂಡಿಸಿ ತಾಲೂಕಿನ ಇಟಗಿ ಗ್ರಾಮದ ಕೂಲಿ ಕಾರ್ಮಿಕರು ಶುಕ್ರವಾರ ಗ್ರಾಮ ಪಂಚಾಯಿತಿಗೆ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಯೋಜನೆಯಲ್ಲಿ ಕೂಲಿ ಕೆಲಸ ನೀಡುವಂತೆ ಹಲವಾರು ಕೂಲಿ ಕಾರ್ಮಿಕರು ಕಳೆದ ಒಂದು ತಿಂಗಳಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒತ್ತಾಯಿಸುತ್ತಾ ಬಂದಿದ್ದರು. ಇದುವರೆಗೂ ಕೆಲಸ ಕೊಡದೆ ಕೂಲಿ ಕಾರ್ಮಿಕರನ್ನು ನಿರುದ್ಯೋಗಿಗಳನ್ನಾಗಿ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ಕೇಳಿದರೆ ಪಿಡಿಒ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಭಾಗದ ಜನರ ಜೀವಾಳ. ಆದರೆ ಈ ಯೋಜನೆಯು ತಾಲೂಕಿನಲ್ಲಿ ನೆನೆಗುದಿಗೆ ಬಿದ್ದಿದೆ. 2024-25ನೇ ಸಾಲಿನಲ್ಲಿ ಕೊಡಬೇಕಾದ ನರೇಗಾ ಕಾಮಗಾರಿ ಕೆಲಸವನ್ನು ಬೇಸಿಗೆ ದಿನಗಳಲ್ಲಿ ನೀಡುವುದು ವಾಡಿಕೆ. ಆದರೆ ಮುಂಗಾರು ಮಳೆಗಾಲ ಪ್ರಾರಂಭವಾದರೂ ಇನ್ನೂ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲಸ ನೀಡದಿರುವುದು ವಿಪರ್ಯಾಸ.
ಇವ್ರು ಯಾವ ಇಲಾಖೆನೂ ಗೊತ್ತಿಲ್ಲ, ಯಾವ ಆಫೀಸಿಗೆ ಬಂದ್ರು ಗೊತ್ತಿಲ್ಲ, ID card ಇಲ್ಲ. ಈ ಜಡ್ಪಿ ಅಂತ ಬಂದಿರೋ, TP ಅಂತ ಬಂದಿರೋ. ಇವ್ ಮೊನ್ನೆ ಹೇಳ್ಕೇಸಿ ಇವಾಗ ID card ಐತಿ, ಈ ಕಡೆ ಇಲ್ಲ ಅಂತ ಹೇಳಿ ಸುಮ್ಮನೆ ಕುಂತ ಕೆಳಗೆ ಮತ್ತೆ ಬಂದ ನೋಡಿ.
ಅದು ನಂದು ID card ಐತಲ್ಲ, ಒಂದ್ ಸ್ವಲ್ಪ ಕಳಿಸ್ತೀರ? ನಂಗೆ ಸಾಫ್ಟ್ ಕಾಪಿ.
ಕೈ ಬರ್ತಾವ.
ಯಾರ ಕಡೆ ಐತೆ?
ಅಲ್ಲಿ ಇಲ್ಲ, ಐತಲ್ಲ ಒಂದು. ಅಲ್ಲಿ ಆಫೀಸಿಗೆ ಐತಿ ಅಂತ ಅವನೇ ಇಲ್ಲ ಅಂತ ಹೇಳ್ತಾನೆ. ಮತ್ತೆ ಇವನೇನು ಐತಿ? ಎಲ್ಲಿಂದ ಬಂದ ಇವ ನಮ್ಗೆ?
ಇಟಗಿ ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿದಂತೆ ಬೇಸಿಗೆ ದಿನಗಳಲ್ಲಿ 5 ದಿನಗಳ ಕೆಲಸ ನೀಡಲಾಗಿದೆ. ಅದು ಅಪೂರ್ಣ ಕೆಲಸ. ಕೆಲಸದ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಂಜುಳಾ ಹಕಾರಿ ಭೇಟಿ ನೀಡಿ 60 ದಿನಗಳ ಬೇಸಿಗೆ ಕೆಲಸ ನೀಡುವುದಾಗಿ ಭರವಸೆಯನ್ನ ನೀಡಿದರು. ಆದರೆ 5 ದಿನಗಳ ಕೆಲಸ ನೀಡಿದ್ದು, ಆ ಕೆಲಸ ಕೂಡ ಕೂಲಿ ಕೂಡ ಜನರ ಕೈಗೆ ಸಿಕ್ಕಿಲ್ಲ. ಆದ್ದರಿಂದ ತ್ವರಿತವಾಗಿ ನಮಗೆ ಕೆಲಸವನ್ನು ನೀಡಬೇಕು ಮತ್ತು ಹಿಂದೆ ಮಾಡಿದ ಕೆಲಸಕ್ಕೆ ಕೂಲಿ ಮೊತ್ತ ಭರಿಸಬೇಕು ಎಂಬುದಾಗಿ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು.
12 ಗಂಟೆ ಆದ್ರೂ ಇನ್ನೂ ವಿಡಿಯೋ ಇಲ್ಲ, ಕಾರ್ಯದರ್ಶಿ ಇಲ್ಲ.
ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯಿತಿ ಅಧಿಕಾರಿ, ಅಧ್ಯಕ್ಷರು, ಸದಸ್ಯರು ಸುಮಾರು 10 ಗಂಟೆಯಿಂದ ಹಲಗೆ, ಸಲಿಕಿ, ಗುದ್ದಲಿಗಳನ್ನು ತೆಗೆದುಕೊಂಡು ಗ್ರಾಮಸ್ಥರು ಊರಿನ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿದರೂ ಸ್ಥಳಕ್ಕೆ ಯಾವೊಬ್ಬ ಅಧಿಕಾರಿಯಾಗಲಿ, ಅಧ್ಯಕ್ಷರು ಮತ್ತು ಸದಸ್ಯರಾಗಲಿ ಭೇಟಿ ನೀಡಿ ಕೆಲಸದ ಭರವಸೆ ನೀಡದಿರುವುದು ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯ ಎದ್ದು ತೋರುತ್ತದೆ. ಗ್ರಾಮ ಪಂಚಾಯಿತಿ ಅಧಿಕಾರಿ ಮತ್ತು ಅಧ್ಯಕ್ಷರು ದೂರವಾಣಿಯ ಮೂಲಕ ಮಾತನಾಡುತ್ತಿದ್ದಾರೆ ಹೊರತು ಸ್ಥಳಕ್ಕೆ ಆಗಮಿಸುತ್ತಿಲ್ಲ. ಮಧ್ಯಾಹ್ನ 1 ಗಂಟೆಯಾದರೂ ಇನ್ನೂ ಒಬ್ಬ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿರುವುದಿಲ್ಲ. ತಾಲೂಕಿನಾದ್ಯಂತ ಕುಸಿತ ಕಂಡ ನರೇಗಾ ಯೋಜನೆ. ಪ್ರಸಕ್ತ ಸಾಲಿನಲ್ಲಿ ತಾಲೂಕಿನಾದ್ಯಂತ ಕುಸಿತ ಕಂಡ ನರೇಗಾ ಯೋಜನೆ. ನರೇಗಾ ಉದ್ದೇಶ ಗ್ರಾಮೀಣ ಪ್ರದೇಶದ ಬಡ ಕೂಲಿ ಕಾರ್ಮಿಕರಿಗೆ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ಕನಿಷ್ಠ 100 ದಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶ. ಗ್ರಾಮೀಣ ಪ್ರದೇಶದ ಜನ ವಲಸೆ ಮತ್ತು ಗುಳೆ ಹೋಗುವುದನ್ನು ತಪ್ಪಿಸುವ ಉದ್ದೇಶದಿಂದ, ಗ್ರಾಮೀಣ ಪ್ರದೇಶದಲ್ಲಿ ಜನರ ಜೀವನೋಪಾಯ ವೃದ್ಧಿಸುವ ಉದ್ದೇಶದಿಂದ ಈ ಯೋಜನೆಯನ್ನು ರೂಪಿಸಲಾಗಿದೆ.
ನೀವು ಟೈಮ್ ಒಂದ್ ಕರೆಕ್ಟ್ ಹೇಳ್ರಿ. ಮತ್ ಒಬ್ರು 4 ದಿನ ತಡ್ರಿ, ಒಬ್ರು 8 ದಿನ.
ಏ, 4 ದಿನ 4 ದಿನ ಇಲ್ಲ, ನಾಳೆ ಕೆಲಸ ಕೊಡ್ಬೇಕ. ಹಂಗಂದ್ರ ಮಾತಾಡೋಣ, ಇಲ್ಲಾಂದ್ರ ಕಿಲಿ ಹಾಕ್ಬಿಡ್ತೀವಿ ನಾವ.
ನಾವ್ ಕೆಲಸ ಮಾಡೋದು ಒದಟ್ಯಾಕ, ಬ್ಲಾಕ್ ಒದಟ್ಯಾಕ, ಆ ಬ್ಲಾಕಿಗೆ ಹೋಗಿ ನೀವು GPS ಮಾಡ್ಕೊಂಡ್ ಬಂದ್ರೆ ನಮ್ಗೆ ಆಗೋದಿಲ್ಲ. ಅಂದ್ರೆ ನಾವ್ ಏನ್ ಹೇಳ್ತೀವಿ ಈಗ, ನೀವು ಫಸ್ಟ್ ನಾವ್ ಕೆಲಸ ಮಾಡಿದ್ರೆ ನಮ್ ಬ್ಲಾಕ್ ಇಲ್ಲಿ ಕೆಲಸ ಮಾಡಿದ್ರೆ ಅಲ್ಲಿ ಒಂದ್ ಬ್ಲಾಕ್.
ಅಲ್ಲ, 24, 25 ಕೊಡ್ರಿ ನೀವು ವರ್ಕ್. ನೀವು ಹಳೆ ವರ್ಕ್ ಯಾಕೆ ಕೊಡ್ತೀರಿ? ಹಳೆ ವರ್ಕ್ ಕೊಟ್ಟು ನಮಗೆ ಮಾಡಿದ್ರಿ ನೀವು. ಹಳೆ ಕೆಲಸ ಯಾಕೆ ಕೊಡ್ತೀರಿ ನೀವು? ಮಾಡ್ಸಿ ಕೊಟ್ರಪ್ಪ ನೀವು, ಅವಾಗ ಕೊಡ್ಬೇಕು ಕೆಲಸ ನಮ್ಗೆ.
ಬ್ಲಾಕ್ ಇಲ್ಲೇ ಕೆಲಸ ಇಲ್ಲ ಅಂದ್ರೆ ನಮ್ಮ ಅದ್ರ ಇಲ್ಲ, ನಮ್ಮ ಏರಿಯಾದಾಗ ಅಲ್ಲಿ ಒಂದ್ ಕಲ್ಲು ಹಾಕ್ರಿ, ನಾವ್ ಅಲ್ಲಿ ಕೆಲಸ
2025, 26 ಕೆಲಸ ಕೊಡ್ತಾರ. ಹಳೆ ಕಲ್ಲಿಗೆ ಹೋಗಿ ಕಟ್ಟು GPS ಮಾಡಿಸ್ತಾರ.
ಅಲ್ರಿ, ಮೊನ್ನೆ ಗದಿಗ್ ಹೋಗಿ ಅದನ್ನ ಮಾಡಿಸ್ಕೊಂಡ್ ಬರಕಂತಂದ್ರ
ಸುಳ್ಳ, ಎಲ್ಲಿ ಹೋಗಿಲ್ಲ ಅವರು.
ನಿಮ್ ಸಾರ್ಥಿಗೆ ಗೊತ್ತೈತಿ ನಮಗೆ, ನೀವೇ.
ಮನೆಗದಿಯಲ್ಲಿ ಬರಕನ 1 ಗಂಟೆ ತಗೊಂಡ್ರೆ ಗದಿಗೆ ಹೋಗಿ ಬರ್ಬೇಕು ಅವ್ರು.
ಏನ ಅವ್ರ ಕೆಲಸ ಮಾಡಿಕೊಡೋ.
ಮನೆಗದಿಯಲ್ಲಿ ಬರ್ಬೇಕಾದ್ರೆ 1 ಗಂಟೆ ಟೈಮ್ ತಗೊಂಡಾರ ಅವ್ರು.
ನಾನು ಆರೆ.
ಬೆಳಿಗ್ಗೆ ಗದಿಗೆ ಹೋದ್ರಿ ಇವರು. ZP ಆಫೀಸ್ ಹೋಗಿ ಅಂತ ಹೋದವ್ರು ಇನ್ನೂ ಹೋಗಿಲ್ಲ. ಒಂದ್ ತಿಂಗಳ
ನಿಮ್ಮ ಆಫೀಸರ್ ನೀವು ಇದು ಮಾಡ್ತೀರ.
ಈ ವರ್ಷದ ನಮ್ಗೆ ಆಳು ಒಂದ್ ಆಳು ಕೊಟ್ಟಿಲ್ಲ. ಎಲ್ಲ ಪಂಚಾಯತ್ ಕೊಟ್ಟ, ಈ ಪಂಚಾಯತ್ ಹಾಕಿಲ್ಲ. ಈಗ ಏನಾಗೈತಂದ್ರ ಅಧ್ಯಕ್ಷರು, PDO ಅವರು, ಸದಸ್ಯರು ಕೂಡಿ ರಾಜಕೀಯ ಮ್ಯಾಗ ಗದ್ದಿ ಮಾಡಕತ್ತಾರೆ ಇವ್ರು. ಕೊಡಂಗಿಲ್ಲ ಅಂತಾರೆ ಇವರು ಅಧ್ಯಕ್ಷರು.
ಏ ನಮ್ಗೆ ಬ್ಯಾಡ ಮರ, ರಾಜೀನಾಮೆ ಕೊಟ್ಟು ಹೋಗ್ಬಿಡೋಣ ಅತ್ತಗ. ರಾಜೀನಾಮೆ ಬರ್ಕೊಡೋಣ, ಆಗುಲ್ಲ ಅಂತ ರಾಜೀನಾಮೆ ಬರ್ಕೊಡೋಣ.
ನಮ್ಗೆ ಇನ್ನೂ 10 ಪೈಸೆ ಹಾಕಿಲ್ಲ.
12.
ನರೇಗಾ ಯೋಜನೆ ಅಡಿಯಲ್ಲಿ ಹಿಂದಿನ ವರ್ಷ ಒಂದು ದಿನಕ್ಕೆ 349 ರೂಪಾಯಿ ಕೂಲಿಯನ್ನು ನೀಡಲಾಗುತ್ತಿತ್ತು. ಆದರೆ ಈ ವರ್ಷದ ಆರಂಭದಲ್ಲಿ ಕೂಲಿ ಮೊತ್ತವನ್ನು 370 ರೂಪಾಯಿಗಳಿಗೆ ಏರಿಕೆ ಮಾಡಿ ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿದ್ದು ಕೂಲಿ ಕಾರ್ಮಿಕರ ಮೊಗದಲ್ಲಿ ಹರ್ಷ ತಂದಿತ್ತು. ಆದರೆ ಈ ಮಹತ್ವಪೂರ್ಣ ನರೇಗಾ ಯೋಜನೆಯು ಗಜೇಂದ್ರಗಡ ತಾಲೂಕಿನಲ್ಲಿ ನೆನೆಗುದಿಗೆ ಬಿದ್ದಿದೆ. ಗಜೇಂದ್ರಗಡ ತಾಲೂಕಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಲವಾರು ಗ್ರಾಮಗಳಲ್ಲಿ ಈ ಸಾಲಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ನೀಡಿಲ್ಲ ಎಂಬುದು ತಾಲೂಕಿನ ಗ್ರಾಮೀಣ ಭಾಗದ ಜನರ ಅಳಲು. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ನಂಬರ್ 6 ಅರ್ಜಿಗಳನ್ನು ನೀಡಿ ಸುಮಾರು 2 ತಿಂಗಳಾಗಿವೆ. ಆದರೆ ಇದಕ್ಕೆ ಗ್ರಾಮ ಪಂಚಾಯಿತಿ ಯಾವುದೇ ಸ್ಪಂದನೆಯನ್ನು ನೀಡುತ್ತಿಲ್ಲ. ಈ ಹಿಂದೆ 5 ದಿನಗಳ ಕಾಲ ಕೆಲಸ ನೀಡಿದ್ದು ಅದರ ಕೂಲಿಯು ನಮಗೆ ತಲುಪಿಲ್ಲ. 60 ದಿನಗಳ ಕೆಲಸದ ಭರವಸೆ ನೀಡಿದರು, ಆದರೆ ಅದು ಬರೀ ಭರವಸೆಯ ಮಾತಾಗಿದೆ. ಅಧಿಕಾರಿಗಳು ನಮಗೆ ಸ್ಪಂದನೆ ನೀಡಬೇಕು. ನಮ್ಮೂರಿನ ಜನತೆಗೆ ಶೀಘ್ರದಲ್ಲಿ ಕೆಲಸ ನೀಡಬೇಕು. ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಬಸವರಾಜ್ ಹಾದಿಮನಿ ಕೂಲಿ ಕಾರ್ಮಿಕ ಇವರು ಹೇಳಿದರು. ನಾವು 5 ದಿನಗಳ ಕಾಲ ಕೆಲಸವನ್ನು ನೀಡಿದ್ದೇವೆ. ಈ ವರ್ಷದಲ್ಲಿ ನಾವು ಕ್ರಿಯಾ ಯೋಜನೆ ಮಾಡಿದ್ದು ಇದಕ್ಕೆ ತಾಲೂಕಾ ಪಂಚಾಯಿತಿಯಲ್ಲಿ ಅನುಮೋದನೆ ನೀಡದಿರುವುದು ನಮ್ಮ ಗ್ರಾಮದ ನರೇಗಾ ಕೆಲಸಕ್ಕೆ ಹಿನ್ನಡೆಯಾಗಿದೆ. ತಾಲೂಕಾ ಪಂಚಾಯಿತಿ ಆಡಳಿತದ ಜೊತೆ ಮಾತನಾಡಿ ಕ್ರಿಯಾ ಯೋಜನೆ ಅನುಮೋದನೆ ಪಡೆದು ಕೆಲಸ ನೀಡುತ್ತೇವೆ ಎಂದು ವಿಜಯಲಕ್ಷ್ಮಿ ಶೇಖಪ್ಪ ಕೊಡಗಾನೂರ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಇಟಗಿ ಇವರು ಹೇಳಿದರು.
ನೋಡಿದ್ರೆ ಹಿಂಗ ಮತ್ತೆ ಜನರ ಕೆಲಸ ಕೇಳ್ತಾರ, ಮತ್ತೆ ನೀವು ಬಾ ಅಂದ್ರ ನೀವು ಕೆಲಸ ಕೊಡಾಕ್ ನೀವು ಇದು ಮಾಡಾಕಂತೀರ ಅಂತ ಫೋನ್ ಹಚ್ಚಿದ್ದೀನ್ರಿ. ಇಲ್ರಿ, ನಂದು ಕೋರ್ಟ್ ಕೆಲಸನ ಏನೋ ಮೀಟಿಂಗ್ ಐತ್ ಅಂದ್ಲ್ರಿ ಮೇಡಮ್. ಪ್ರಯತ್ನ ಕೇಳಿಸ್ಲಿಲ್ಲ. ಇಲ್ರಿ, ಬರೋದಾಗಲ್ಲ, ಇಂಜಿನಿಯರು ಇನ್ನೊಬ್ರನ್ನ ಯಾರನ್ನ ಕಳಿಸ್ತೀನಿ ಅಂತ ಅಂದ್ಲ್ರಿ ಮೇಡಮ್ ಅವ್ರು. ಇನ್ನೊಂದು 15 ದಿನದ ನಾನೆಲ್ಲ ರೆಡಿ ಮಾಡ್ಕೊಡ್ತೀನಿ ರೀ, ಹೋಗಿ ಹೇಳ್ರಿ ಅಂತ ಅಂದ್ಲು.
ಅಲ್ಲ, ಈಗ ತಡ್ರಿ ಒಂದ್ ನಿಮಿಷ. ಈಗ ಮಳೆಗಾಲ ಪ್ರಾರಂಭ ಆಗೈತಿ. ಈಗ 4 ತಿಂಗಳ ಮಳೆಗಾಲ ಕಂಟಿನ್ಯೂಸ್ ಇರುತ್ತೆ. ಈಗ ಬೇಸಿಗೆ ಒಳಗೆ ಯಾಕೆ ಕೊಟ್ಟಿಲ್ಲ? ಈಗ ಮಳೆಗಾಲದಾಗ ಯಾಕೆ ನೀವು ಕೊಡ್ತೀನಿ ಅಂತ ಹೇಳಕ್ ಕುಂತೀರಿ? ಅದು ಕಾರಣ ಬೇಕು.
3 ತಿಂಗಳಾದ್ರಿ ನಾವು ಸಿಕ್ಸ್ ಫಾರ್ಮ್ ಕೊಟ್ಟು ತುಂಬ ಕೊಟ್ಟು ಯಾಕೆ ಕೆಲಸ ಕೊಟ್ಟಿಲ್ಲ? ಯಾರು ಬೇಡ ಅಂತ ಹೇಳ್ಯಾರ? ಏನು ಇವ ಮೇಡಮ್ ಯಾರು, ಏನು ಅಧ್ಯಕ್ಷರು ಯಾರು, ಯಾರು ಸದಸ್ಯರು ಯಾರು? ಕರೆಕ್ಟ್ ಟೈಮು ನಮ್ಗೆ ಸಿಗ್ ಬಂದಿಲ್ರಿ. PDO ಇಲ್ಲ, ಕಾರ್ಯದರ್ಶಿ ಇಲ್ಲ. 1 ಗಂಟೆ ಆತ್ರಿ, ಯಾರು ಒಬ್ರು ಅಧಿಕಾರಿಗಳು ಇಲ್ಲ ಇಲ್ಲಿ. ನಾವು 10 ಗಂಟೆಗೆ ಬಂದ್ರು ಇಲ್ಲಿವರೆಗೆ ಯಾರು ಇಲ್ಲ. ಪಂಚಾಯತ್ ಏನಿಲ್ಲ, ಇಲ್ಲಿ ನೌಕರಿ ಮಾಡ್ತಾರೋ ಇಲ್ಲ?
ಸಿಬ್ಬಂದಿ ಇದ್ದಿಲ್ಲನ್ರಿ?
ಯಾರು ಇಲ್ಲ. ಈಗ ನೋಡುವ ಯಾರು ಇಲ್ಲ. 12 ಗಂಟೆ ಆದ್ರೂ ಇನ್ನೂ PDO ಇಲ್ಲ, ಕಾರ್ಯದರ್ಶಿ ಇಲ್ಲ.
ನಾವು ಉದ್ಯೋಗ ಖಾತ್ರಿ ಕೆಲಸ ಕೇಳೋಕೆ ಹೋದ್ರೆ ನಮ್ಗೆ ಅಧ್ಯಕ್ಷರು ಈಗ ಈ ವರ್ಷ ಆಗಂಗಿಲ್ಲ, ಹೋದ ವರ್ಷ ಅಷ್ಟ ಕೊಟ್ಟರು ಆರು ಆಳು, ಇನ್ನು ಕೆಲಸ ಇಲ್ಲ ಅಂತ ಹೇಳಕತ್ತಾರೆ. ಆರು ಆಳು ಮಾಡಿದ್ದು ನಮ್ಗೆ ಅಮೌಂಟ್ ಹಾಕಿಲ್ಲ. ಅದ ಕೇಳೋಕೆ ಹೋದ್ರೆ ನಮ್ಮನ್ನ ನೀವು ಕೇಳುವಂಥ ಅವಶ್ಯಕತೆ ಇಲ್ಲ, ಹಾಕಿ ತಗೋ ಅಂತ ಹೇಳ್ತಾರೆ.
ಇದಕ್ಕೆ ಯಾರು ಅಲ್ಲ, ಈ ತಾಲೂಕ್ ಪಂಚಾಯತಿಯಿಂದ ಇವರು ಇಲ್ಲಿ ಬಂದಾರ, ಭೇಟಿ ಕೊಟ್ರ ಅಂತಂದು ನಾವು ಮಾಹಿತಿ ಕೇಳಿದ್ವಿ. ಅವ್ರು ಏನು ಆಶ್ವಾಸನೆ ಕೊಟ್ರು ನಿಮ್ಗೆ?
ಅವ್ರು ಏನೂ ತೊಗೊಂಡಿಲ್ರಿ.
ಹಾಂ ಹಾಂ ಹ್ಞೂ ರೀ.
ಅವ್ರಿಗೆ ಹೇಳಿದ್ವಿ ನಾವು, ಹಳೆ ಅಷ್ಟ ಕೊಡ್ತೀವಿ, ಮುಂದಿಂದಂತೂ ನಿಮ್ಗೆ ಅಧ್ಯಕ್ಷ ಕೊಡ್ತಾರೆ ಅಂತ ಹೇಳಿ ಕಟ್ಟ ಅವ್ರು ಹೋಗ್ಬಿಟ್ರಿ. ಇವ್ರು PDO ಅವ್ರಿಲ್ಲ, ಕಾರ್ಯದರ್ಶಿ ಇಲ್ಲ ಅಂತ ಹೇಳಕತ್ತೀರಿ. ಇವ್ರು ಯಾವಾಗ ಬಂದ್ರು 12 ಗಂಟೆ ಆದ್ರು ಇವ್ರು ಒಬ್ಬ ಸಿಗ್ ಬಂದಿಲ್ಲ. ಅದ ಕೇಳಕತ್ತೀರಿ, ಕೆಲಸ ಕೊಡೋಂತ ಕೇಳಕತ್ತಿ, ಬರ್ದನು ಕೊಟ್ಟಿರಿ ಅವ್ರಿಗೆ.
ಹಾಂ, ಈಗ ಎಷ್ಟು ದಿನ ಆತ್ರಿ ನೀವು ಅದು 6 ನಂಬರ್ ಫಾರಮ್ ತುಂಬಿಕೊಡೋದಿರುತ್ತ? ಈಗ ನೀವು ಎಷ್ಟು ದಿನ ತುಂಬಿಕೊಟ್ಟು ಎಷ್ಟು ದಿನ ಕೆಲಸ ಕೊಟ್ಟಾರ ಇವಾಗ?
ಈ ವರ್ಷ ಕೊಟ್ಟಿಲ್ರಿ, ಈ ವರ್ಷ ಕೊಟ್ಟಿಲ್ಲ.
5 ದಿನ, 5 ದಿನ ಏನೋ ಕೆಲಸ ಕೊಟ್ಟಾರ ಅಂತಂದ್ರೆ ಕೇಳ್ಪಟ್ರೆ. ಹಾಂ ಹಾಂ
23, 24 ಸಾಲಿನ ಕೊಟ್ರ.
ಹಾಂ.
24, 25 ಒಂದು ಆಳು ಕೊಟ್ಟಿಲ್ಲ.
ಹೇಳ್ರಿ.
ಅವ್ರು ಕೆಲಸ ಮಾಡ್ಬೇಕಾದ್ರೆ ಪ್ರಯೋಜನ ಮಾಡಿ JCB ಹಚ್ಚಿ ಮಾಡಿಸ್ತಾರೆ. ಅದ ಮೆಂಬರ್ ಅವ್ರ ಹಿಡಿದು ಕಟ್ರಿ. ಅದು ಆಳಿ ಕೇಳಕ್ಕೆ ಹೋದ್ರೆ ಕೊಡಂಗಿಲ್ಲ ಅಂತ ಹೇಳ್ತಾರೆ.